ಮರ್ತೇ ಹೋದೆ. ಒಳಗ್ ಬಂದು ಕೂತಿರಿ, ಹಾಲ್ ತರ್ತೀನಿ.
ಪರವಾಗಿಲ್ಲವ್ವ, ಇಲ್ಲೇ ಕೂತಿರ್ತೀನಿ. ಇದೇನವ್ವ, ಎಲ್ಲಿಗೆ ಹೋಗ್ತಾ ಇದ್ದೀಯಾ? ಯಾಕವ್ವ, ಏನಾಯ್ತು? ಯಾಕೆ ಕಣ್ಣೀರಿಡ್ತಿದ್ದೀಯಾ?
ನಾ ಏನ್ ಹೇಳಿ ನನ್ನಪ್ಪ, ನೀವಾಗೇ ಯಾವತ್ತು ಹಾಲು ಮಜ್ಜಿಗೆ ಕೇಳಲಿಲ್ಲ, ನಾನೇ ಕೊಡ್ತಿದ್ದೆ. ಆದ್ರೆ ನಮ್ಮನೆ ಎಮ್ಮೆ ಗೊಡ್ಡು ಬಿದ್ದಿದೆ, ಅದಕ್ಕೆ ನೀವು ಬಂದಾಗ ನಾನು ಏನೂ ಕೇಳಲಿಲ್ಲ. ಈಗ ನೀವಾಗೆ ಬಾಯ್ಬಿಟ್ಟು ಕೇಳ್ಬಿಟ್ರಿ, ಇಲ್ಲ ಅಂತ ಹೇಳಕ್ಕೆ ನನ್ನ ಮನಸ್ಸು ಬರ್ಲಿಲ್ಲ. ಇಲ್ಲೇ ಕೂತಿರಿ, ಪಕ್ಕದ ಮನೇಲಿ ಹೋಗಿ ಹಾಲು ತಂದು ಕಾಯಿಸ್ಕೊಡ್ತೀನಿ. ಯಾಕ್ ನನ್ನಪ್ಪ, ಯಾಕೆ ಹಾಗೆ ನಗ್ತಿದ್ದೀರಾ? ನನ್ ಸಂಕಟ ನೋಡಿ ನಿಮಗೂ ನಗು ಬಂತ?
ಅವ್ವ, ಬೇರೆಯವ್ರ ಮನೆಗೆ ಹೋಗಿ ಹಾಲು ಕೇಳಿ ಕುಡಿಯಕ್ಕೆ ನನಗ್ ಗೊತ್ತಿಲ್ವಾ? ನಿನ್ ಮನೆಗೆ ಬರ್ಬೇಕೇ?
ನನ್ ಮನೇಲಿ ಹಾಲು ಇಲ್ವಲ್ಲ ತಂದೆ.
ಹಾಲು ಮತದಲ್ಲಿ ಹುಟ್ಟಿದ ನಿನ್ ಮನೆಯಲ್ಲೇ ಹಾಲಿಲ್ವೇ? ಅವ್ವ, ನಿನ್ ಮನೇಲಿರೋ ಎಮ್ಮೆ ಕೆಚ್ಚಲು ಹಾಲು ತುಂಬಿಕೊಂಡು ಬಿಗಿಯಾಗಿದೆ. ಎಲ್ಲಿ ಆ ತಮ್ಗೆ ಕೊಡು. ಅವ್ವ, ಬಾ ಬಾ. ಜೈ ಗುರುನಾಥ ಗೋವಿಂದ, ಜೈ ಶಿಶುನಾಳ ಬಸವೇಶ್ವರ.